ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮುಂಜಾನೆ ಶುಭಾಶಯಗಳು. ಹೇಗಿದ್ದೀರಿ ಎಲ್ಲರೂ, ಆರಾಮಿದ್ದೀರಾ? ಸೊ ನಾನು ಆಲ್ಮೋಸ್ಟ್ ಆರಾಮಿದ್ದೀನಿ. ನಂದು ನೆಕ್ಸ್ಟ್ ಒಂದು ವಿಡಿಯೋ ಬರತೈತಿ. ಸೊ ಅದು ಇನ್ನೂ ಶೂಟಿಂಗ್ ಚಾಲೂ ಮಾಡಿಲ್ಲ. ಸೊ ಆದಷ್ಟು ಜಲ್ದಿ ಚಾಲೂ ಮಾಡ್ತೀನಿ. ಫ್ರೈಡೇನು ಮಾಡ್ಬೇಕಂತ ಪ್ಲ್ಯಾನಿಂಗ್ ಹೋಗಿದ್ದೀನಿ, ಫ್ರೈಡೇ ಮಾಡ್ಬೇಕಂತ ಪ್ಲ್ಯಾನಿಂಗ್ ಹೋಗಿದ್ದೀನಿ. ಸೊ ಇವತ್ತು ಆಗಂಗಿಲ್ಲ ಆ್ಯಕ್ಚುಲಿ, ನಂದು ಆಫೀಸ್ ಉಂಟು ಟೈಮಿಂಗ್ ಒಳಗೆ ಮತ್ತು ನಮ್ಮ ಫ್ರೆಂಡದು ಅವ್ರದ್ದು ಟೈಮಿಂಗ್ ಅಡ್ಜಸ್ಟ್ ಆಗ್ತಿಲ್ಲ. ಸೊ ಹೀಗಾಗಿ ಫ್ರೈಡೇ ಫಿಕ್ಸ್ ಮಾಡೋದೈತೆ. ಸೊ ಅದೊಂದು ಒಳ್ಳೆ ಕಂಟೆಂಟ್ ಐತೆ, ದಯವಿಟ್ಟು ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಯಾರು ಯಾರು ನೋಡತ್ತೀರಿ ನನ್ನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಬಟ್ ಈಗ ನಂದು ವಿಡಿಯೋ ನೋಡಿದ್ರೆ ಸ್ವಲ್ಪ ಕೆಲವು ಮಂದಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋಕೆ ಹೇಳ್ರಿ. ಆ್ಯಕ್ಚುಲಿ ಒಂದು ಒಳ್ಳೆ ಕಂಟೆಂಟ್ ಐತೆ ನಂದು, ಅದೊಂದು ಆ್ಯಕ್ಚುಲಿ ಅದೊಂದು ಮಾಡೋಕೆ ಭಾಳ ಆಸೆ ಐತಿ. ಸೊ ಒಂದು ಒಳ್ಳೆ ಕಂಟೆಂಟ್ ನಿಮ್ಮ ಮುಂದೆ ತರತ್ತೀನಿ. ಇಷ್ಟ ಆಕೈತಿ ಬಿಟ್ಟೈತು, ಮಾಡ್ತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಸೊ ಅದು ಒಂದು ಏನೋ ಒಂದು ಒಳ್ಳೆಯದೊಂದು ಮಾಡ್ಬೇಕಂತ ಆಸೆ ಇತ್ತು. ಸೊ ಆ್ಯಕ್ಚುಲಿ ನಾನು ಸಣ್ಣದಿಂದ್ರ ತನಕ ಆ ಥರ ಒಂದು ವಿಡಿಯೋ ಮಾಡ್ಕೊಂಡು ಭಾಳ ಆಸೆ ಇತ್ತು. ಒಂದು ಇಟ್ಕೊಂಡೇನೆ, ಏನೋ ಒಂದು ಹೋಪ್ ಐತಿ. ಸೊ ನೀವು ನಿಮ್ಮ ಪ್ರೀತಿ ಸಹಕಾರ ಯಾವತ್ತೂ ನಮ್ಗೆ ಬೇಕು. ಸೊ ಸೊ ಆದಷ್ಟು ನೋಡಿದವ್ರೆಲ್ಲರೂ ಸ್ವಲ್ಪ ನಾಲ್ಕು ಮಂದಿಗೆ ಶೇರ್ ಮಾಡಿರಿ, ಅದೊಂದು ಬಯಸೋದು. ಅದು ಬಿಟ್ಟು ಬೇರೆ ಏನಿಲ್ಲ. ಸೊ ಅದೊಂದು ಬಿಟ್ಟು ಬೇರೆ ಏನಿಲ್ಲ. ಒಂದು ಒಳ್ಳೆಯ ಕಂಟೆಂಟ್ ಐತಿ. ಇದು ಅದು ಹೇಳ್ಬಿಡ್ತೀನಿ ಟೈಟಲ್ ಏನಂತಂತೇಳಿ. ಟೈಟಲ್ ಬಂದುಬಿಟ್ಟು ಏನೇ ಟೈಟಲ್ ಏನೈತೆ ಅಂತಂದರೆ ಒಂದು ಟೈಮ್ ಪಾಸ್ ಮಾತುಕತೆ, ಸಾರಿ ಅದೇ ಟೈಮ್ ಪಾಸ್ ಮಾತುಕತೆ ಅಂತೇಳಿ ಒಂದು ಟೈಟಲ್. ಸೊ ಅದೊಂದು ಒಂದು ಸೆವೆನ್ ಮಿನಿಟ್ಸ್ ಆಗ್ಬೋದು ಅನ್ಸಾತೈತೆ. ಸೊ ನೋಡ್ಬೇಕು ಇನ್ನೂ ಏನಾಗ್ತದೆ ಶೂಟ್ ಅದು ಮಾಡಿ. ದಯವಿಟ್ಟು ಹೇಳ್ತೀನಿ, ಇನ್ನೊಂದು ಸರಿ ಹೇಳ್ತೀನಿ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಮ್ಮ ಒಂದು ಸಣ್ಣ ಕಲಾವಿದ ನಮ್ಮನ್ನು ಸ್ವಲ್ಪ ಬೆಳೆಸಿರಿ ಅಂತ ನಾನು ನಿಮ್ಮ ಕಡೆ ಕೇಳ್ಕೊತೇನೆ. ಇವತ್ತು ಮಾರ್ನಿಂಗ್ ಬಂದುಬಿಟ್ಟು ಏನಪ್ಪ ಅಂತಂದ್ರೆ, ನಾನು ಸೆವೆನ್ ಓ ಕ್ಲಾಕ್ ಏನೋ ಎದ್ದೆ. ಎದ್ದು ಸ್ವಲ್ಪ ರನ್ನಿಂಗ್ ಮಾಡಿದೆ, ರನ್ನಿಂಗ್ ಆಯಿತು. ಆಮೇಲೆ ಮತ್ತು ಜಿಮ್ಮಿಗೆ ಹೋಗಿ ಬಂದೆ. ಏ ಜಿಮ್ಮಿಗೆ ಹೋಗಿ ಬಂದು ನಾಷ್ಟ ಮಾಡಿದೆ. ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನತ್ತೆ, ಏ ಇಲ್ಲ ತಡಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ರೆ ಆತು, ಮಾಡ್ಬೇಕು, ಇದಕ್ಕೆಲ್ಲ ಹೇಳ್ಬೇಕು ಅಂತಂತ ಅನ್ನಿಸ್ತೆ. ಸೊ ಹೀಗಾಗಿ ನಾನು ದಯವಿಟ್ಟು ಹೇಳ್ಬೇಕಂತಂತೆ ಒಂದು ವಿಡಿಯೋ ಮಾಡೀನಿ. ಸೊ ಯಾರ್ಯಾರು ನೋಡೀರಿ ದಯವಿಟ್ಟು ಶೇರ್ ಮಾಡಿರಿ, ನಾಲ್ಕು ಮಂದಿಗೆ ಹೇಳ್ರಿ, ನಾಲ್ಕು ಮಂದಿಗೆ ಹೇಳ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಸೊ ನಾನು ಒಂದು ಒಳ್ಳೆ ಒಳ್ಳೆ ಒಂದು ಇನ್ನೂ ಒಳ್ಳೆ ಒಳ್ಳೆ ಒಂದು ವಿಡಿಯೋಸನ್ನು ಭಾಳ ಭಾಳ ಪ್ಲ್ಯಾನಿಂಗ್ ಒಳಗೆ ಅದೀನಿ, ಮಾಡ್ಬೇಕು ಮಾಡ್ಬೇಕು ಅಂತೇಳಿ. ಸೊ ದಯವಿಟ್ಟು ಯಾರೂ ಇದು ಮಾಡೋಕೆ ಹೋಗ್ಬೇಡ್ರಿ, ಮಿಸ್ ಮಾಡೋಕೆ ಹೋಗ್ಬೇಡ್ರಿ, ನೋಡ್ತೀರಿ, ನಾಲ್ಕು ಮಂದಿಗೆ ಶೇರ್ ಮಾಡಿರಿ, ಅವ್ರಿಗೂ ಹೇಳ್ರಿ. ಒಂದು ಒಳ್ಳೆ ಕಂಟೆಂಟನ್ನು ನಿಮ್ಮ ಮುಂದೆ ತರ್ತೇನೆ.
ಇಷ್ಟ ಇಷ್ಟು ಬಿಟ್ಟು ಬಿಟ್ಟು ಬೇರೆ ಏನಿಲ್ಲ. ನಿಮ್ಮ ಪ್ರೀತಿ, ವಿಶ್ವಾಸ, ನಂಬಿಕೆ ನಮಗೆ ಬೇಕು. ನೀವು ನಿಮ್ಮ ಆಶೀರ್ವಾದ ಒಂದು ನಮ್ಮ ಮೇಲೆ ಇರ್ಬೇಕಂತ ಕೇಳ್ಕೊತೀನಿ. ದಯವಿಟ್ಟು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಹಾಕ್ತೀನಿ ನೆಕ್ಸ್ಟ್ ವಿಡಿಯೋ ಆದಷ್ಟು ಜಲ್ದಿ ನಿಮ್ಮ ಮುಖಾಂತರ ನಿಮ್ಮ ಮುಂದೆ ತರ್ತೀನಿ. ಸೊ ದಯವಿಟ್ಟು ಎಲ್ಲರೂ ನೋಡಿರಿ, ಶೇರ್ ಮಾಡಿರಿ. ಹ್ಞೂ ಅದೇ ಕೇಳ್ಕೊತೀನಿ. Thank you, bye.